ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಬಟಾಣಿ ಮತ್ತು ತರಕಾರಿ ಸಾಗು ಹೇಗೆ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆಯೇ ಈ ಥರ ತರಕಾರಿ ಸಾಗುನ ಇಡ್ಲಿ ಜೊತೆ ತಿಂತಾಯಿದ್ರೆ ಸೂಪರಾಗಿರುತ್ತೆ. ಪದೇ ಪದೇ ಈ ಒಂದು ರೆಸಿಪಿನ ಮಾಡಿಕೊಡಿ ಅಂತ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೇಳೇ ಕೇಳ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ಈ ಒಂದು ರೆಸಿಪಿಗೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ಯಾವ್ದ್ಯಾವುದು ನೋಡೋಣ. ಕಡಲೆ 100ರಿಂದ 150 ಗ್ರಾಮು, ಒಂದು ಹೋಲ್ ಸಂಪೂರ್ಣವಾದಂಥ ಕಾಯನ್ನು ಪೀಸ್ ಮಾಡಿಟ್ಕೊಂಡಿರೋವಂಥದ್ದು, 5ರಿಂದ 6 ಹಸಿಮೆಣಸಿನ್ಕಾಯಿ, ಒಂದು ಹಿಡಿಯಾಗುವಷ್ಟು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಒಂದು 7ರಿಂದ 8 ಪೀಸು, ಪುದೀನ ಒಂದು ಹಿಡಿಯಾಗುವಷ್ಟು, ಈರುಳ್ಳಿ ಮೀಡಿಯಮ್ ಸೈಜ್ದು 2 ಸಣ್ಣದಾಗಿ ಕಟ್ ಮಾಡ್ಕೋಬೇಕು, ಚಕ್ಕೆ 2 ಪೀಸ್ ತೊಗೊಂಡಿರೋದು, ಶುಂಠಿ 1 ಇಂಚಾಗುವಷ್ಟು ತೊಗೊಂಡು ಪೀಸ್ ಮಾಡಿ ಇಟ್ಕೊಂಡಿರೋವಂಥದ್ದು. ಇಷ್ಟರಲ್ಲಿ ಹಸಿಮೆಣಸಿನ್ಕಾಯಿ ಅರ್ಧ ಭಾಗ ಮುರಿದು ಒಂದು ಸ್ಮಾಲ್ ಬಾಣಲಿಲಿ ಫ್ರೈ ಮಾಡಲಿಕ್ಕೆ ಹಾಕ್ತಾ ಇರುವಂಥದ್ದು. ಹಸಿಮೆಣಸಿನ್ಕಾಯಿ ಜೊತೆಗೆ ಈರುಳ್ಳಿ ಹಾಕಿ ಫ್ರೈ ಮಾಡ್ತಾ ಇರುವಂಥದ್ದು. ನೆಕ್ಸ್ಟು ಚಕ್ಕೆ ಹಾಗೆಯೇ ಬೆಳ್ಳುಳ್ಳಿ ಜೊತೆಗೆ 1 ಸ್ಪೂನ್ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಈ ಥರ ಫ್ರೈ ಮಾಡಿಕೊಂಡ್ರೆ ನಿಮಗೆ ಯಾವುದೇ ಒಂದು ರೆಸಿಪಿ ಆಗಿರ್ಬೋದು ತುಂಬ ಟೇಸ್ಟಿಯಾಗಿರುತ್ತೆ. ಪುದೀನಾನು ಸಹ ಇದ್ರ ಜೊತೆಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಬೋದು. ಶುಂಠಿನೂ ಹಾಕ್ಕೊಂಡು ಫ್ರೈ ಮಾಡ್ಬೋದು ಅಷ್ಟು ಪದಾರ್ಥಗಳನ್ನು. ಇಲ್ಲಾಂತ ಅಂದರೆ ಅಷ್ಟು ಫ್ರೈ ಮಾಡೋದಕ್ಕೆ ಯಾವ್ದ್ಯಾವ್ದು ಹಾಕಿದ್ದೀನೋ ಅಷ್ಟನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಉಳಿದಂತಹ ಪದಾರ್ಥಗಳ ಜೊತೆಗೆ ಫ್ರೈ ಮಾಡಿರುವಂತಹ ಪದಾರ್ಥಗಳನ್ನು ಹಾಕ್ಕೊಂಡು ಸ್ವಲ್ಪ ಪ್ರಮಾಣದಲ್ಲಿ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಬಬೇಕು ಪೇಸ್ಟ್ ಆಗೋವರೆಗೂ. ನಂತರ ಒಂದು ಕುಕ್ಕರಲ್ಲಿ 2ರಿಂದ 3 ಸ್ಪೂನ್ ಆಯಿಲ್ ಹಾಕೋಬೇಕು, 1 ಸ್ಪೂನ್ ಸಾಸಿವೆ, 1 ಸ್ಪೂನ್ ಜೀರಿಗೆ, ತದನಂತರ ಕಟ್ ಮಾಡಿಟ್ಕೊಂಡಂತಹ ಈರುಳ್ಳಿ. ಈ ಒಂದು ಈರುಳ್ಳಿ ಸಪ್ರೇಟ್ ಒಗ್ಗರಣೆಗೆ ಒಂದು 2ರಿಂದ 3 ಮೀಡಿಯಮ್ ಸೈಜ್ ಈರುಳ್ಳಿ, 1 ಅಥವಾ 2 ಮೀಡಿಯಮ್ ಸೈಜ್ ಟೊಮೊಟೊ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥದ್ದು ಹಾಕೋಬೇಕು. ನಂತರ ಬೇಯಿಸಿಟ್ಕೊಂಡಿರುವಂತಹ ಬಟಾಣಿ, ಇದು ಒಣ ಬಟಾಣಿ ನೈಟು ನೆನೆಸಿಟ್ಟು ಒಂದು 1/4 kgಗಿಂತ ಕಡಿಮೆ, ಒಂದು 200 ಗ್ರಾಮಷ್ಟು ಬಟಾಣಿಯನ್ನು ನೆನೆಸಿಟ್ಟಿದ್ದು, ಅದನ್ನು ಬೇಯಿಸ್ಕೊಂಡು ಅದನ್ನು ಸಹ ಒಗ್ಗರಣೆಗೆ ತರಕಾರಿಗಳ ಜೊತೆಗೆ ಕ್ಯಾರೆಟು, ಬೀನ್ಸು, ಸೀಮೆ ಬದನೆಕಾಯಿ ಅಷ್ಟೂ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಒಗ್ಗರಣೆಗೆ ಹಾಕಿ 2ರಿಂದ 3 ನಿಮಿಷ ಫ್ರೈ ಮಾಡಿ, ಅದಾದ ನಂತರ ರುಬ್ಕೊಂಡಿರುವಂತಹ ಪದಾರ್ಥವನ್ನು, ರುಬ್ಕೊಂಡಿರುವಂತಹ ಪೇಸ್ಟನ್ನು ಈ ಒಂದು ಒಗ್ಗರಣೆಗೆ ಹಾಕೋಬೇಕು. ಹಾಕೊಂಡಾದಮೇಲೆ ಒಂದು 2ರಿಂದ 3 ನಿಮಿಷ ಮಸಾಲೆ ಫ್ರೈ ಮಾಡಬೇಕು, ಅದರ ಸ್ಮೆಲ್ ಹೋಗೋವರೆಗೂ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀರನ್ನು ಹಾಕಬೇಕು. ನೀರು ಅಂತ ಅಂದರೆ ನಿಮಗೆ ತುಂಬ ತೆಳುವಾಗಿರಬೇಕು ಅಂದರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳ್ಳಿ, ಇಲ್ಲ ಸ್ವಲ್ಪ ಸಾಗು ಗಟ್ಟಿಯಾಗಿರಬೇಕು ಅಂತ ಅಂದರೆ ಸ್ವಲ್ಪ ಕಡಿಮೆ ನೀರನ್ನು ಹಾಕ್ಕೊಳ್ಳಿ. ನಂತರ 1ರಿಂದ 2 ಸ್ಪೂನು ಗರಂ ಮಸಾಲ. ಗರಂ ಮಸಾಲ ನಿಮಗೆ ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇಷ್ಟನ್ನು ಹಾಕಿ ಆದಮೇಲೆ ಕುಕ್ಕರ್ ಮುಚ್ಚಳವನ್ನು ಮುಚ್ಚಿ ವಿಷಲ್ ಹಾಕಿ 2ರಿಂದ 3 ವಿಷಲ್ ಕೂಗ್ಸಿದ್ರೆ ಸಾಗು ರೆಡಿ ಆಗುತ್ತೆ. ಈ ಕಡೆ ತಟ್ಟೆ ಇಡ್ಲಿಗೆ ಪ್ಲೇಟ್ಸ್ನ ರೆಡಿ ಮಾಡ್ಕೊಂಡ್ವಿ. ಸಂಪಣನ, ಇಡ್ಲಿ ಸಂಪಣನ ಹಾಕಿ ಈ ಒಂದು ತಟ್ಟೆ ಇಡ್ಲಿ ಏನಿದೆ ಸ್ಟ್ಯಾಂಡ್ಗೆ ಪ್ಲೇಟ್ಗಳನ್ನ ಜೋಡಿಸಿ ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕಿ ಕುದ್ದಾದಮೇಲೆ ಅದನ್ನು ಸ್ಟ್ಯಾಂಡನ್ನ ತೆಗೆದಿಟ್ವಿ. ಅದು ಸ್ವಲ್ಪ ಹೊತ್ತು ಬೇಯಬೇಕು. ಅಲ್ಲಿವರೆಗೆ ನಾನು ಸಾಗುನ ಸರ್ವ್ ಮಾಡ್ತಾಯಿದ್ದೀನಿ. ರುಚಿಕರವಾದಂತಹ ರೆಸ್ಟೋರೆಂಟ್ ಸ್ಟೈಲಲ್ಲೇ ಅಥವಾ ರೆಸ್ಟೋರೆಂಟ್ ಸ್ಟೈಲ್ಗಿಂತನೂ ಟೇಸ್ಟ್ಗಿಂತನೂ ಅತ್ಯದ್ಭುತ ಟೇಸ್ಟ್ ಕೊಡುವಂತಹ ಬಟಾಣಿ ವೆಜ್ ಸಾಗು ಸವಿಯಲು ಸಿದ್ಧ. ಇಡ್ಲಿ ಜೊತೆಗೂ ಚೆನ್ನಾಗಿರುತ್ತೆ, ಚಪಾತಿ, ರೋಟಿ ಎಲ್ಲದ್ರ ಜೊತೆಯೂ ತುಂಬ ಚೆನ್ನಾಗಿರುತ್ತೆ. ಸರ್ವ್ ಮಾಡೋ ಅಷ್ಟರೊಳಗಡೆ ಇಡ್ಲಿ ಆಲ್ರೆಡಿ ಬೆಂದಿತ್ತು. ತಟ್ಟೆ ಇಡ್ಲಿ ತುಂಬ ಸ್ಮೂತಾಗಿತ್ತು. ಇದು ಸಮ್ಮರ್ ಟೈಮ್ ಅಲ್ವಾ, ಸಂಪಣ ತುಂಬ ಚೆನ್ನಾಗಾಗುತ್ತೆ ಈ ಒಂದು ಟೈಮಲ್ಲಿ. ತಟ್ಟೆ ಇಡ್ಲಿ ಅಂತೂ ಸಖತ್ತಾಗಿತ್ತು. ಸ್ಮೂತ್ ತಟ್ಟೆ ಇಡ್ಲಿ, ಎರಡು ತಿಂದರೆ ಇನ್ನೂ ಒಂದು ತಿನ್ನಬೇಕು ಅನಿಸೋಷ್ಟು ಚೆನ್ನಾಗಾಗಿತ್ತು. ತಟ್ಟೆ ಇಡ್ಲಿ ಜೊತೆ ಬಟಾಣಿ ವೆಜ್ ಸಾಗು, ಅದ್ರ ಜೊತೆ ಕಾಯಿ ಚಟ್ನಿ, ಅದ್ರ ಜೊತೆ ತುಪ್ಪ ಅಥವಾ ಬೆಣ್ಣೆ ಇದ್ದರೆ ಆಹಾ ಇನ್ನೂ ಸೂಪರಾಗಿರುತ್ತೆ. ನಾನಂತೂ ಹೊಟ್ಟೆ ತುಂಬ ಬೆಳಗಿನ ಬ್ರೇಕ್ಫಾಸ್ಟ್ನ ತಿಂದೆ. ನೀವು ಸಹ ಮನೆಯಲ್ಲಿ ಇದೇ ಥರ ತಟ್ಟೆ ಇಡ್ಲಿ, ಬಟಾಣಿ ಮತ್ತು ವೆಜ್ ಸಾಗುನ ಪ್ರಿಪೇರ್ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. Thank you all.